Hello friends, welcome to our channel. ನೋಡ್ರಿ, ನಾನಿವತ್ತು ಒಬ್ಬರ ಮನೆಗೆ ಬಿನ್ನಾಯಕ ಬಂದೀನಿ. ಯಾಕೆ ಬಿನ್ನಾಯಕ ಬಂದೀನಿ ಅಂದ್ರೆ, ಅವತ್ತು ಅವರ ಮನೆಯಲ್ಲಿ ಕೊಟ್ಟೂರು ಬಸವಣ್ಣನ, ಇಲ್ಲ ನೋಡ್ರಿ, ಕೊಟ್ಟೂರು ಬಸವೇಶ್ವರ. ನಾವು ಮೊನ್ನೆ ಮದುವೆಗೆ ಹೋಗಿದ್ವಲ್ಲ, ಅದು ವಿಡಿಯೋ ಹಾಕಿದ್ನಲ್ಲ, ಅದೇ ಬಸವಣ್ಣ, ಕೊಟ್ಟೂರು ಬಸವಣ್ಣ. ಆ ಬಸವಣ್ಣನ ಜಾತ್ರೆಯ ನಿಮಿತ್ತ ಅವ್ರ ಮನ್ಯಾಗ ಸ್ವಲ್ಪ ನೈವೇದ್ಯಕ್ಕೆ ಪ್ರಸಾದ ಮಾಡಿರ್ತಾರಂತ. ಹಾಗಾಗಿ ಆ ಪ್ರಸಾದವನ್ನು ಒಂದು ಅಲ್ಲೇ ಓಣ್ಯಾಗ ಒಂದು ಸ್ವಲ್ಪ ಜನಕ್ಕೆ ಊಟಕ್ಕೆ ಮಾಡಿ ಊಟ ಮಾಡಿಸ್ತಾರಂತ. ಅದು ಪ್ರತಿ ವರ್ಷವೂ ಸಹಿತ ಅವರು ಮಾಡಿಕೊಂಡು ಬರ್ತಿರ್ತಾರಂತ. ಹಾಗಾಗಿ ಈ ವರ್ಷ ಅವರು ನನ್ನ ಕರೆದಿದ್ರು, ಬರ್ರಿ ಊಟಕ್ಕೆ ಅಂಥೇಳಿ. ಹಾಗಾಗಿ ಆಯ್ತು ರೀ ಬಂದೆ ಅಂತೇಳಿ ನಾನು ಅವ್ರ ಮನೆಗೆ ಬಂದೆ ನೋಡಿರಿ. ಈಗ ಅವ್ರ ಅಕ್ಕೋರು ಏನು ಮಾಡಾಕತ್ತಾರಂದ್ರೆ ಎಲ್ಲ ತಾಟಿಗೆ ಹಚ್ಚಕತ್ತಿದ್ರು. ಹಾಗಾಗಿ ನಾನು ಹೋಗಿ ಕುತ್ಕೊಂಡೆ. ಇನ್ನೊಬ್ಬರು ಬರೋರಿದ್ರು, ಹಾಗಾಗಿ ಅವ್ರಿಗೋಸ್ಕರ ವೇಟ್ ಮಾಡಾಕತ್ತಿದ್ವಿ. ಹಾಗಾಗಿ ಅವರು ವೇಟಿಂಗ್ನ್ಯಾಗ ಇದ್ವಿ, ಬರಾಕತ್ತಿದ್ರು. ಹಾಗಾಗಿ ಅವರು ಎಲ್ಲ ತಾಟಿಗೆ ಮಾಡಿರುವಂಥ ಅಡುಗೆಯನ್ನು ತಾಟಿಗೆ ಹಚ್ಚಾಕತ್ತಿದ್ರು. ಪ್ರತಿ ವರ್ಷ ಮಾಡ್ತಾರಂತ ಇದೇ ರೀತಿ. ಹಾಗಾಗಿ ನೀವು ಒಂದು ವರ್ಷ ಬಂದಿಲ್ಲ, ಬರ್ರಿ ಈ ವರ್ಷ ನೀವು ಕೊಟ್ಟೂರು ಬಸವಣ್ಣನ ಪ್ರಸಾದ ತೊಗೊಂಡು ಹೋಗ್ರಿ ಅಂದ್ರೆ ಆಯ್ತು ರೀ ಬಂದ್ವಿ ಅಂತ ಹೋದ್ವಿ ನೋಡ್ರಿ. ಮತ್ತೊಬ್ರಿಗೋಸ್ಕರ ಕಾಯಕತ್ತಿದ್ವಿ, ಇನ್ನೊಬ್ಬರು ಬರೋರಿದ್ರು. ಇನ್ನೊಂದಿಬ್ಬರು ಯಾರ್ಯಾರೋ ಸ್ವಲ್ಪ ಮಿಸ್ ಆಗಿದ್ರು, ಬೇರೆ ಬೇರೆ ಊರಿಗೆ ಹೋಗಿದ್ರು, ಮಿಸ್ ಆಗಿದ್ರು. ಹಂಗಾಗಿ ನಾವು ಸ್ವಲ್ಪ ಕೆಲವು ಮಂದಿ ಸ್ವಲ್ಪ ಜನ ಇದ್ವಿ. ಹಂಗಾಗಿ ನೀವಾದರೂ ಬರ್ರಿ ಪ್ರಸಾದ ತೊಗೊಂಡು ಹೋಗಿರಂತ ಅಂದ್ರೆ ಮತ್ತೆ ಹೋಗಿದ್ವಿ ನೋಡ್ರಿ. ಈಗ ಬಂದ್ರು ನೋಡ್ರಿ, ಅವ್ರಿಗೋಸ್ಕರ ಕಾಯಕತ್ತಿದ್ವಿ. ಅವ್ರು ಬಂದರು. ಊಟಕ್ಕೆಲ್ಲ ಬಂದ ತಕ್ಷಣ ಊಟಕ್ಕೆಲ್ಲ ಹಚ್ಕೊಟ್ರು. ಚಪಾತಿ, ರವೆ ಉಂಡೆ, ಬ್ಯಾಳಿ, ಕಡುಬು ಅಂತ ನೋಡ್ರಿ ಅದು ನೈವೇದ್ಯ ಕೊಟ್ಟರು ಬಸವಣ್ಣಗ. ಹಾಗಾಗಿ ಬ್ಯಾಳಿ ಪಲ್ಯ, ಬದ್ನೆಕಾಯಿ ಪಲ್ಯ, ಪುಂಡಿ ಪಲ್ಯ, ಒಂದು ನಾಲ್ಕೈದು ಥರದ ಪಲ್ಯ ಮಾಡಿದ್ರು. ಅವ್ರ ಮನ್ಯಾಗ ಒಬ್ರು ಗೆಸ್ಟ್ ಬಂದಿದ್ರಂತ, ಅವರು ಸಹಿತ ಬುತ್ತಿನ ತೊಗೊಂಬಂದಿದ್ರಂತ. ಎಲ್ಲ ಸೇರಿಸಿ ಸಾಕಷ್ಟು ವೆರೈಟೀಸ್ ಆತು. ಹಂಗಾಗಿ ರೊಟ್ಟಿ ಕೊಟ್ಟಿದ್ರು. ನಾನು ಸೆಕೆಂಡ್ ರೊಟ್ಟಿ ಒಲ್ಲೆ, ನನಗೆ ಯಾಕೋ ಥ್ರೋಟ್ ಇನ್ಫೆಕ್ಷನ್ ಐತೆ ಅಂದೆ. ಹಂಗಾಗಿ ಅವರು ತಗೋರಿ ಮೆತ್ತನ ರೊಟ್ಟಿನ ಅದಾವು, ಮೆತ್ತನ ರೊಟ್ಟಿ ತಿನ್ನಿರಿ ಅಂತ ಮಾತ್ನಾಗ ಮೆತ್ತನ ರೊಟ್ಟಿ ಕೊಟ್ಟರು. ಹಾಗಾಗಿ ಊಟ ಮಾಡಾಕತ್ತಿದ್ವಿ ನೋಡ್ರಿ. ರೊಟ್ಟಿ ಚಪಾತಿ ಜೊತೆಗೆ ಒಂದು ಮೂರು ನಾಲ್ಕು ಥರದ ಪಲ್ಯ ಇದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ ಊಟ. ಮೇನ್ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಚಪಾತಿ, ಅದ್ರ ಜೊತೆಗೆ ಪಲ್ಯ. ಹಾಗಾಗಿ ಅದನ್ನೆಲ್ಲ ಊಟ ಮಾಡಿದ್ವಿ.
ನೆಕ್ಸ್ಟು ಅನ್ನ ಸಾಂಬಾರು ಲಾಸ್ಟ್ಗೆ ಹಾಕಿಸ್ಕೊಂಡೆ. ಸೊಪ್ಪಿನ ಸಾರು ಮಾತ್ರ ಮಸ್ತ್ ಮಾಡಿದ್ರು ನೋಡು, ಟೇಸ್ಟಾಗಿತ್ತು. ನಮ್ಮ ಮನೇಲಿ ಮಾಡೋದು ಒಂಥರ ಟೇಸ್ಟ್ ಚೇಂಜ್ ಆಗಿತ್ತು, ಅವ್ರದ್ದು ಒಂಥರ ಟೇಸ್ಟ್ ಚೇಂಜ್ ಆಗಿತ್ತು, ಸೂಪರಾಗಿತ್ತು. ನನಗಂತೂ ಸಾಂಬಾರು ಹಿಡಿಸ್ತು. ಜೊತೆಗೆ ಸಂಡಿಗೆ ಹಪ್ಪಳ ಎಲ್ಲ ವಾವ್ ಸೂಪರ್ ಇತ್ತು ರೀ, ಊಟ ಚೆನ್ನಾಗಿತ್ತು. ಬಸವಣ್ಣನ ಪ್ರಸಾದ ತೊಗೊಂಡು ಸ್ವಲ್ಪ ಮನ್ಯಾಗ ಗೆಸ್ಟ್ ಬಂದರು, ಹಂಗಾಗಿ ಎಲೆ ಅಡಿಕೆ ಹಾಕ್ಕೊಂಡು ಹೋಗಿರಂತ ಇರ್ರಿ ಇರ್ರಿ ಅಂದರು. ನಾನು ಸ್ವಲ್ಪ ಇಲ್ರಿ ಗೆಸ್ಟ್ ಬಂದಾರಂತ ಬಂದೆ, ಪಟಕ್ಕನಾಗ ಬಂದೆ. ಅದೇನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಬಂದರು, ಸ್ವಲ್ಪ ಗೆಸ್ಟ್ ಬಂದಿದ್ರು ನಮ್ಮ ಮನೆಗೆ. ಹಂಗಾಗಿ ಅವರಿಗೆ ಸ್ವಲ್ಪ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಸ್ವಲ್ಪ ಉಳೀತು ನೋಡಿರಿ, ಅದನ್ನ ತೆಗೆದಿಟ್ಟು ಸ್ವಲ್ಪ ಟೀ ಮಾಡಿದ್ನೆಲ್ಲ, ಹಾಗಾಗಿ ಬಾಂಡೆ ಸಾಕಷ್ಟು ಆದವು. ಹಾಗಾಗಿ ಬಂದು ಟೀ ಸ್ವಲ್ಪ ಡಿಕಾಕ್ಷನ್ ಉಳಿಸಿದ್ದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಕುಡಿದು ನೆಕ್ಸ್ಟ್ ಸ್ವಲ್ಪ ಕೆಲಸ ಚಾಲೂ ಮಾಡಿದ್ದು ನೋಡಿರಿ ನಾನು. ಟೀ ಕಪ್ಪು ಮತ್ತು ನಾಷ್ಟ ತಿಂದ ಪ್ಲೇಟ್ ಗೀಟು ಎಲ್ಲ ಸಾಕಷ್ಟು ಇದ್ದವು. ಹಾಗಾಗಿ ಸ್ವಲ್ಪ ಜಾಸ್ತಿ ಜನ ಬಂದಿದ್ರು. ಅವ್ರು ಏನೋ ಒಂದು ಸ್ವಲ್ಪ ವೈಯಕ್ತಿಕ ಕೆಲಸ ಇತ್ತು ನಮ್ಮ ಮಾವಾರ್ದು. ಅಜ್ಜಾರು ಬಂದಿದ್ರು, ನಮ್ಮ ಅಜ್ಜಾರು ಊರಿಂದ, ನಮ್ಮ ವೆಂಕಟಾಪುರಿಂದ. ಹಾಗಾಗಿ ಅವ್ರ ಜೊತೆಗೆ ಸ್ವಲ್ಪ ಜನ ಬಂದಿದ್ದರು, ಏನೋ ಕೆಲಸ ಇತ್ತಂತ. ಹಾಗಾಗಿ ನಾನು ಅವರೆಲ್ಲ ಹೋದ್ರಿ. ಹಾಗಾಗಿ ನಾನು ಸ್ವಲ್ಪ ಬಾಂಡೆ ಗಿಂಡೆ ತಿಕ್ಕಿದ್ರಾಯಿತು ಅಂತೇಳಿ ಬಾಂಡೆ ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಆಗಿಂದಾಗ ತಿಕ್ಬಿಟ್ರೆ ಕಡಿಮೆ ಅನ್ನಿಸ್ತಾವು, ಎಲ್ಲ ಇಟ್ಕೊಂಡು ಕುಂತ್ವಿ ಅಂದ್ರೆ ಒಂದು ಪುಟ್ಟಿ ಎರಡು ಪುಟ್ಟಿ ಆಗ್ಬಿಡ್ತಾವು, ತಿಕ್ಕಕ್ಕೆ ಬೇಸರ ಅನ್ನಿಸ್ತೈತಿ. ಹಾಗಾಗಿ ಪಟ್ ಪಟ್ ತಿಕ್ಕಿದ್ರಾಯ್ತು ಸಿಂಕ್ನ್ಯಾಗ ಅಂತೇಳಿ ತಿಕ್ಕಾಕ ಶುರು ಹಚ್ಕೊಂಡೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಏನಾದ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇನ್ನು ಬಾಂಡೆ ಅಂತೂ ಮುಗಿಯಾಕೆ ಬಂದವು. ಇನ್ನು ನೋಡ್ರಿ ಮತ್ತು ಕಪ್ಪಿನ ಪಾಳೆ ಬಂತು. ಕಪ್ಪು ಪಿಂಗಾಣಿ ಕಪ್ಪು ಒಂದು ಕೆಳಗೆ ಬಿತ್ತಂದ್ರೆ ಡಮಾರ್ ಅಂತ ಹೊಡೆದೋಗ್ತಾವು. ಹಾಗಾಗಿ ಸೂಕ್ಷ್ಮವಾಗಿ ಈ ಕಪ್ಪನ್ನು ನಾವು ತಿಕ್ಕಬೇಕಾಗುತ್ತೆ ನೋಡ್ರಿ. ಅಂತೂ ಇಂತೂ ಬಾಂಡೆ ಎಲ್ಲ ಮುಗಿದ್ವು. ಈಗ ನೆಕ್ಸ್ಟು ನಾನು ನಮ್ಮ ಅಜ್ಜಾರು ಬಂದಿದ್ರಲ್ಲ, ಹಾಗಾಗಿ ಅವರು ಸ್ವಲ್ಪ ಏನೇನು ತಂದಿದ್ರಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಹುಣಸೆ ಹಣ್ಣು, ಹುಣಸೆ ಹಣ್ಣು, ಹೊಸ ಹುಣಸೆ ಹಣ್ಣು ನೋಡ್ರಿ ಇದು. ಹೊಸ ಹುಣಸೆ ಹಣ್ಣನ್ನು ಕೊಟ್ಟು ಕಳಿಸಿದ್ರು ನಮ್ಮ ಆಂಟಿ. ಪುಟಾಣಿ ಹಿಟ್ಟು, ಅವ್ರ ಮನ್ಯಾಗ ಒಂದು ಸಣ್ಣ ಗಿರಣಿ ಐತಿ. ಇದು ಹುರಿದ ಗೋಧಿ ಹಿಟ್ಟು ಅಂದ್ರೆ ಶಿವರಾತ್ರಿ ದಿನ ತಂಬಿಟ್ಟು ಮಾಡಾಕ ಬೇಕಂತೇಳಿ ಕೊಟ್ಟು ಕಳಿಸಿದ್ರು. ತಂಬಿಟ್ಟು ಅಥವಾ ಅಳ್ಳಿಟ್ಟು, ಅಳ್ಳಿಟ್ಟು ಅಂತೀವಿ ನೋಡ್ರಿ ನಾವು.
ಒಂದು ವರ್ಷ ಆಗಿತ್ತು ಮನೆ ಗೋಧಿ ಹಿಟ್ಟಿನಿಂದ ಚಪಾತಿ ಮಾಡಿರಲಿಲ್ಲ. ಯಾಕಂದ್ರೆ ಹೋದ ವರ್ಷ ಬೆಳೆದಿರಲಿಲ್ಲ ಗೋಧಿ, ಹಾಗಾಗಿ ಈ ವರ್ಷ ಬೆಳೆದಾವ, ಸ್ವಲ್ಪ ಆಗ್ಯಾವ, ಆದ್ರೆ ಭಾಳ ಆಗಿಲ್ಲ. ಅದರಿಂದನ ಹಿಟ್ಟು ಹಾಕ್ಸಿದ್ರು ನಮ್ಮ ಆಂಟಿಯರು, ಕೊಟ್ಟು ಕಳ್ಸಿದ್ರು ನೋಡಿರಿ ಗೋಧಿ ಹಿಟ್ಟು. ಇವತ್ತು ಬಂತು ನೋಡಿರಿ, ಒಂದು ವರ್ಷ ಆಗಿತ್ತು ಮನೆಯ ಗೋಧಿ ಹಿಟ್ಟಿನ ಚಪಾತಿ ತಿನ್ಲಾರ್ದ. ಏನೋ ಒಂಥರ ಮನೆ ಗೋಧಿ ಹಿಟ್ಟಿನ ಚಪಾತಿ ತಿನ್ನಕ್ಕೆ ಖುಷಿ ಅನ್ಸುತ್ತೆ. ಕಪ್ಪಾಕವು, ಆದರೆ ಏನೋ ಒಂದು ಖುಷಿ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಇಷ್ಟು ದಿನ ರೆಡಿಮೇಡ್ ಗೋಧಿ ಚಪಾತಿ ತಿಂದು ಸ್ವಲ್ಪ ಬೆಳ್ಳಗಿರ್ತಾವೆ, ಬೆಳ್ಳಗೆ ವೈಟ್ ಜಾಸ್ತಿ ಅವು. ಇದು ಸ್ವಲ್ಪ ಕಪ್ಪು ಅನ್ಸುತ್ತೆ ನೋಡಿರಿ, ಕೆಂಪಾಗುತ್ತೆ ಇದು ಚಪಾತಿ. ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಆಯಿತು, ರುಚಿ ಅನ್ನಿಸ್ತವು, ಮೆತ್ತಗಿರ್ತಾವೆ ಚಪಾತಿ ಅಂತ ಮಾಡೀನಿ. ಇಲ್ಲಿಗೆ ನಾವು ಮುಗಿಸ್ತೀನಿ. Thank you.